Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, Meeshoದಲ್ಲಿ ಒಂದಷ್ಟು ಪ್ರಾಡಕ್ಟ್ ತರಿಸಿದೆ, ನಿಮಗೂ ತೋರಿಸೋಣ. ಮತ್ತು ಎಲ್ಲ ಚೆನ್ನಾಗಿತ್ತು ಮತ್ತು ಕಮ್ಮಿ ಪ್ರೈಸಲ್ಲೂ ಇತ್ತಲ್ಲ ಅಂತ ಅಂದ್ಬಿಟ್ಟು ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಬನ್ನಿ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಫಸ್ಟ್ ಬಂದು ಇದು ಫ್ರೆಂಡ್ಸ್, ಇದು ನಾನು ತರಿಸಿ ಇದು ಒಂದು ಮಂತೇ ಆಯಿತು. ನಾನು ತೋರಿಸಿರ್ಲಿಲ್ಲ, ಯಾಕೆ ಅಂತ ಅಂದರೆ ಫಸ್ಟ್ ನಾನು ಯೂಸ್ ಮಾಡಿ ಅದು ಚೆನ್ನಾಗಿದ್ದರೆ ನಿಮಗೂ ತೋರಿಸೋಣ, ಇಲ್ಲಾಂದರೆ ಬೇಡ ಅಂತ ಅಂದ್ಕೊಂಡೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದು ಸಣ್ಣ ಜಾರ್ಗಿಂತ ಇದು ಬೆಟರು ಅಂತ ಹೇಳ್ಬೋದು. ಇದು ಎಲ್ಲ ಥರ ಮಿಕ್ಸಿಗೂ ಆಗುತ್ತೆ ಫ್ರೆಂಡ್ಸ್. ಈಗ ಯಾವುದೇ ಮಿಕ್ಸಿ ಆಗಿರ್ಬೋದು, ಇದಕ್ಕೆ ಅಡ್ಜಸ್ಟ್ ಆಗುತ್ತೆ, ಆ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಈಗ ಸಣ್ಣ ಜಾರಲ್ಲಿ ನಾವು ಜ್ಯೂಸ್ ಎಲ್ಲ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ, ಇದು ಇದರಲ್ಲಿ ಆರಾಮಾಗಿ ಜ್ಯೂಸ್ ಮಾಡ್ಕೊಬೋದು. ಒಂಚೂರು ಲೀಕೇಜ್ ಆಗೋದಿಲ್ಲ. ನಾನು ಟ್ರೈ ಮಾಡಿದೆ, ಒಂಚೂರು ಏನೂ ಆಗಲಿಲ್ಲ. ಮತ್ತು ಪೌಡರ್ ಆಗಿರ್ಬೋದು, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಸಾಂಬಾರು ಮತ್ತು ಈ ಗೊಜ್ಜೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಈ ಕ್ವಾಂಟಿಟಿಲಿ ಆರಾಮಾಗಿ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ. ಇದಕ್ಕೆ ಬಂದು ಈ ಥರ ಕ್ಯಾಪು ಕೊಟ್ಟಿದ್ದಾರೆ. ನೀವೇನಾದರೂ ಈಗ ಜ್ಯೂಸ್ ಮಾಡಿಕೊಂಡು ಈ ಥರ ಕ್ಯಾಪ್ ಹಾಕಿ ಹಾಗೆ ಮಡಗ್ಬೋದು. ಈ ಥರ ನೋಡಿ, ಹಾಗೇನೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದ್ರ ಪ್ರೈಸು ಹೇಳ್ತೀನಿ ಈಗ. ಇದ್ರದ್ದು ಪ್ರೈಸ್ ಬಂದು 231 ರೂಪಾಯಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸಣ್ಣ ಜಾರ್ಗಿಂತ ಇದು ಬೆಟರು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಇದಕ್ಕೆ ಪ್ಯಾಂಟ್ ಬಂದಿಲ್ಲ ಫ್ರೆಂಡ್ಸ್. ಇದು ಜಸ್ಟ್ ದುಪ್ಪಟ್ಟ ಮತ್ತು ಟಾಪ್ ಕೊಟ್ಟಿದ್ದಾರೆ. ನಾನು ಪ್ಯಾಂಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಪ್ಯಾಂಟ್ ಬಂದಿಲ್ಲ. ಮತ್ತು ಕಮ್ಮಿ ಪ್ರೈಸು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಒಂದು ನಿಮಗೆ ತೋರಿಸಿರಲಿಲ್ಲ, ಏನೋ ಟಾಪ್ಗಳಾಗಿರ್ಬೋದು, ನಾನು ಚೂಡಿದಾರ್ ಆಗಿರ್ಬೋದು, ಇದು ಫಸ್ಟು ತರಿಸಿರೋ ಅಂಥದ್ದು. Meeshoದಲ್ಲಿ ನಾನು ಒಂದೇ ಒಂದು ಬಟ್ಟೆನೂ ಬರೀ ಸ್ಯಾರಿ ಮಾತ್ರ, ಈ ಬ್ಲೌಸು ಸ್ಯಾರಿ ಆ ಥರ ನಿಮಗೆ ತೋರಿಸಿದೆ. ಇದು ಡ್ರೆಸ್ಸಲ್ಲಿ ನಾನು ಯಾವುದು ತೋರಿಸಿರಲಿಲ್ಲ. ಚೆನ್ನಾಗಿ ಬರುತ್ತೋ ಬಣ್ಣ ಹೋಗುತ್ತೆ ಆ ಥರ ಎಲ್ಲ ನನಗೆ ಇತ್ತು. ಇದು ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಇದು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಇಲ್ಲಾಂದರೆ ನಾನು ಚೆನ್ನಾಗಿಲ್ಲ, ಬಟ್ಟೆ ನೋಡದೆ ಇಟ್ಲೇ ಗೊತ್ತಾಗುತ್ತೆ ಅದು ಚೆನ್ನಾಗಿದೆಯೋ ಇಲ್ಲ ಅಂತ. ಇದು ಶಿಫಾನ್ ಬಟ್ಟೆಯಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು. ಈ ಥರ ಮುಂದೆ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ 4 ಕಲರ್ ಬಂದಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಬಟ್ಟೆ. ಇದು ಏನೂ ಆಗೋದಿಲ್ಲ, ಫುಲ್ಲು ಈ ಥರ ಪ್ಲೈನ್, ಫ್ರಂಟ್ ಮಾತ್ರ ಈ ಥರ ಕೊಟ್ಟಿದ್ದಾರೆ ನೋಡಿ. ದುಪ್ಪಟ್ಟ ಅಂತೂ ತುಂಬಾ ಇಷ್ಟ ಆಯಿತು ಇದರಲ್ಲಿ ನೋಡಿ, ಫುಲ್ಲು ದೊಡ್ಡ ದುಪ್ಪಟ್ಟ ಕೊಟ್ಟಿದ್ದಾರೆ. ಮತ್ತು ಇದು ಕಟ್ ವರ್ಕಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
ಸುಮ್ಮನೆ ಜಸ್ಟ್ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಈ ದುಪ್ಪಟ್ಟ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಈ ಟಾಪ್ ತೊಗೊಂಡೆ. ಇದು ತುಂಬಾ ಚೆನ್ನಾಗಿದೆ. ಇದೇ ಕಲರ್ ಪ್ಯಾಂಟ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು 474 ರೂಪಾಯಿ ಫ್ರೆಂಡ್ಸ್. ಇದು ಕ್ವಾಲಿಟಿ ಆಗಿರ್ಬೋದು ಮತ್ತು ಈ ಥರ ವರ್ಕ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಈ ದುಪ್ಪಟ್ಟ ಮಾತ್ರ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಸ್ಯಾರಿ ಬಂದು ಈ ಥರ ಫುಲ್ಲು ಸಿಲ್ವರ್ ಜರಿ ಬಂದಿದೆ. ಈ ಥರ ನನ್ನ ಹತ್ರ ಒಂದು ಇರಲಿಲ್ಲ ಅಂತ ಅಂದ್ಬಿಟ್ಟು ತೊಗೊಂಡೆ. ಫುಲ್ಲು ಸಿಲ್ವರ್ ಜರಿಲಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಬಾರ್ಡ್ರು ಈ ಕಡೆ ದೊಡ್ಡ ಬಾರ್ಡ್ರು ಬಂದಿದೆ, ಮೇಲ್ಗಡೆ ಚಿಕ್ಕ ಬಾರ್ಡ್ರು ಬಂದಿದೆ. ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಇದೇ ಥರ ಕೊಟ್ಟಿದ್ದಾರೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ಬಂದು ಬ್ಲೌಸ್ ಪೀಸ್ ಫಸ್ಟ್ ಒನು. ಇದು ಸೆರಗು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ, ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದ್ಬಿಟ್ಟು. ಇದು ಲೆಹಂಗಾ ಆಗಿರ್ಬೋದು ಮತ್ತು ಲಂಗ ಬ್ಲೌಸ್ ಆಗಿರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಜಸ್ಟ್ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ ಪ್ರೈಸ್ಗೆ ಸಿಕ್ಕಿದೆ ನನಗೆ. ಇದು 711 ರೂಪಾಯಿ ಅಷ್ಟೇ ಫ್ರೆಂಡ್ಸ್ ನಾನು ಕೊಟ್ಟಿರೋದು. ತುಂಬಾ ಕಮ್ಮಿ ಪ್ರೈಸಲ್ಲೇ ಸಿಕ್ಕಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Okay, bye.